ಹಾಯ್, ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಸ್ಪೀಕ್ ವಿತ್ Sushan YouTube ಚಾನಲ್ಗೆ ಸ್ವಾಗತ. ಜೊತೆಗೆ ಇದು ಒಂದು ರಿವ್ಯೂ ವಿಡಿಯೋ, ಕಾಂಟ್ರವರ್ಸಿ ವಿಡಿಯೋ ಅಲ್ಲ. ಬಟ್ ಸ್ಟಾರ್ಟಿಂಗು ಒಂದು ರೀತಿ ಕಾಂಟ್ರವರ್ಸಿಯಿಂದನೇ ಈ ವಿಡಿಯೋ ಶುರು ಆಗುತ್ತೆ. ಯಾಕಂದರೆ ಒಂದು ಕ್ಲಾರಿಟಿ ಕೊಡಬೇಕಲ್ಲ ನಿಮಗೆ, ಅದಾದಮೇಲೆ ವಿಚಾರಕ್ಕೆ ಬರ್ತೀನಿ. ನಿಮ್ಗೆ ಗೊತ್ತು, ನಾನು ಸತತವಾಗಿ ಸಾಧಾರಣ 8 ವರ್ಷಗಳಿಂದ ಈ ಸೆಲೆಬ್ರಿಟಿ ಇಂಟರ್ವ್ಯೂಸ್ ಆಗಿರ್ಬೋದು, ಜೊತೆಗೆ ಫಿಲ್ಮ್ನ ರಿವ್ಯೂಸ್ ಆಗಿರ್ಬೋದು, ಅದನ್ನು ಮಾಡ್ತಾ ಬಂದಿದ್ದೀನಿ. I run a one man strong show of mine called Speak with Sushan, and that is a brand and that will stay the brand forever. And ಇವತ್ತು ಒಂದು ಸಿನಿಮಾದ ಪ್ರಮೋಷನ್ಗೋಸ್ಕರ, ಇವತ್ತಲ್ಲ, ಸಾಧಾರಣ 4 to 5 days back ನನಗೊಂದು ಇನ್ವೈಟ್ ಬಂದಿತ್ತು. ಸೊ ನಿಮಗೆ ವಿತ್ ಪ್ರೂಫ್ ನಾನು ತೋರಿಸ್ತೀನಿ. So I will show you everything by the hero of the film, Madhusudan Govind ಅಂತ. He is the main actor of the film. You can see the message also. ನಮಸ್ತೆ Sushan Shetty ಅವರೇ, and he has sent the trailer, and then he had sent, we have show at Gopalan Mall at 10 a.m., kindly looking forward for your in presence ಅಂತ he has sent me. You can see the message. ಇಲ್ಲಿ ಇನ್ವೈಟ್ ಕಳಿಸಿದ್ದಾರೆ. He would like to see you amongst us, and I have also sent him, sure. <coughs> I asked him for an invite, and he has sent me an official invite, and I was here today. ಸ್ವಲ್ಪ ಡಿಲೇ ಆಯಿತು, but still I said him I'll be there in 10-15 minutes, and luckily the show also started late. And it's a very nice and fine film. But before I describe and say what the film is, I should say about the interval. ಇಂಟರ್ವಲ್ಗಿಂತ ಮುಂಚೆನೇ ಈ ವ್ಯಕ್ತಿ ಒಬ್ಬ ಹಿಂದೆ ನನ್ನನ್ನು ಯಾವುದೋ ಒಂದು ಪ್ರೆಸ್ ಮೀಟಿಗೆ ಕರೆದು, ಕರೆದಾದ್ಮೇಲೂ ಕರೆದಿಲ್ಲ ಅಂತ ಹೇಳಿ ಅದನ್ನು ಒಂದು ಕಾಂಟ್ರವರ್ಸಿ ಮಾಡಿಬಿಟ್ಟು, ಗುರು ಅದು ಬ್ರಾಡ್ಕಾಸ್ಟ್ ಲಿಸ್ಟು ಎಲ್ರಿಗೂ ಕಳಿಸಿದ್ದೀನಿ ಅಂತ ಹೇಳ್ಬಿಟ್ಟು ಕಹಾನಿ ಮಾಡಿ, ಆ ಸಿನಿಮಾದಲ್ಲಿ ಕಾಂಟ್ರವರ್ಸಿಯಿಂದನೇ ಆ ಸಿನಿಮಾನ ಗೆಲ್ಲಿಸೋ ಪ್ರಯತ್ನ ಪಟ್ಟು, ಅದಾದಮೇಲೆ ಆ ಸಿನಿಮಾನೂ ಸೋತು, ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂಥ ಒಬ್ಬರು ವ್ಯಕ್ತಿ ಮಾತ್ರ ಬಿಗ್ ಬಾಸ್ಗೆ ಹೋಗಿ, ಈ ಅಪ್ಪ ಆರಾಮಾಗಿ ಒಂದಿಷ್ಟು PRO ಅನ್ನೋ, ಡಿಜಿಟಲ್ PRO ಅನ್ನೋ ಒಂದು ಪಟ್ಟ ಇಟ್ಕೊಂಡು ಕಾಂಟ್ರವರ್ಸಿಗಳಿಂದನೇ ತನ್ನನ್ನು ತಾನು ಸೆಲ್ ಮಾಡ್ಕೊತಾ ಇರುವಂಥ ಒಬ್ಬ PRO ಅಂತ ಜಸ್ಟ್ ಬಾಯಿ ಮಾತಿಗಷ್ಟೇ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿನ ಅಲ್ಲಿ ನೋಡಿದೆ. ನೋಡಾದ್ಮೇಲೆ ಗುರು ಏನು ಗುರು ಇದು, ಇವನ್ ಫಿಲಮ್ಮ ಪ್ರಮೋಟ್, ಇವನ್ ಫಿಲಮ್ನ ಅಂದರೆ ಪ್ರಮೋಟ್ ಮಾಡ್ತಾ ಇರೋ ಫಿಲಮ್ ನಾನು ಇಲ್ಲಿ ಕೂತಿದ್ದೀನ ಅಂತ ಒಂದು ಸತಿ ಅನಿಸ್ತು. ಬಟ್ ನಾನು ಯಾವತ್ತೂ ಹಿಂದಿನಿಂದ ಸ್ಟಾರ್ಟ್ ಆದಾಗಿಂದ ಒಂದು ಹೊಸ ತಂಡ, ಹೊಸ ಪ್ರಯತ್ನ, ಮತ್ತು ಹೊಸಬರಿಗೆ ಯಾವತ್ತೂ ನಾನು ಸಪೋರ್ಟಿವ್ ಆಗಿ ನಿಂತಂಥ ವ್ಯಕ್ತಿ, ಕ್ರಿಯಾಶೀಲತೆಗೆ ಸಪೋರ್ಟಿವ್ ಆಗಿ ನಿಂತಂಥ ವ್ಯಕ್ತಿ. ಸೊ ಅದೊಂದು ಕಾರಣದಿಂದ ಯಾರೋ ಯಾರು ರೆಫರ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಆ ಸಿನಿಮಾದ ಹೀರೋನೇ, ನಾಯಕ ನಟನೇ ಕಾಲ್ ಮಾಡಿದ್ದಾನೆ ಅಂತ ನಂಗೆ ಆಮೇಲೆ ರಿಯಲೈಸ್ ಆಗಿದ್ದು. ಬಟ್ ಸಂಬಡಿ ಕಾಲ್ಡ್ ಅಂತ ನಾನು ಅಲ್ಲಿ ಬಂದೆ, ಬಂದು ಫಿಲಮ್ ನೋಡ್ತಿದ್ದೆ. ಬಟ್ ಆಫ್ಟರ್ the interval ನನಗೊಂದು ಬೇಸರ ಆಯಿತು, ಒಂದು ಅವಮಾನ ಆಯಿತು. ಅದು ಫಿಲಮ್ ಟೀಮಿಂದ ಅಲ್ಲ, ಅವ್ರದ್ದೇನೂ ತಪ್ಪಿಲ್ಲ. ಬಟ್ ಸಡನ್ನಾಗಿ ಒಬ್ಬ ಸುಮನ್ ಅಂತ ಯಾರೋ ಅನಿಸುತ್ತೆ, ಅವನು ಕನ್ನಡ ಪಿಕ್ಚರ್ ಅವನು ಇರಬೇಕು. ಮತ್ತು
ಅನಿಲ್ ಯಾದವ್.
ಈ ವ್ಯಕ್ತಿ ಬಂದ್ಬಿಟ್ಟು ನಿನ್ನ ಯಾರು ಇನ್ವೈಟ್ ಮಾಡಿದ್ದು, ಹಾಗೆ ಹೀಗೆ ಅಂತ ಖ್ಯಾತೆ ತೆಗಿಯೋಕೆ ಶುರು ಮಾಡಿದ್ರು. I said ಸಿನಿಮಾ hero invite ಮಾಡಿದ್ದು ಅಂತ. ಹೀರೋ ಇನ್ವೈಟ್ ಮಾಡಿದ್ದು ಅಂದ್ಕೂಡಲೇ ಅಲ್ಲಿ ಇವರು ಅವರು ಇವ್ರ ಹತ್ರ ಎಲ್ಲ ಕೇಳೋದಕ್ಕೆ ಇದು ಮಾಡಿದ್ರು. Then after that they got a confirmation, hero invite ಮಾಡಿದ್ದಂತ. ಅದಾದಮೇಲೆ ಅಲ್ಲಿ ಬಂದುಬಿಟ್ಬಿಟ್ಟು ದೊಡ್ಡ ದೊಡ್ಡಾಗಿ ಡೈಲಾಗ್ ಬಿಡ್ತಾವ್ರೆ. ಸರ್, ನನಗೂ ಇದಕ್ಕೂ ಸಿನಿಮಾದು ಇದಕ್ಕೂ ಏನೂ ಸಂಬಂಧ ಇಲ್ಲ, ಇವರಿಂದ ಏನಾದರೂ ಆದರೆ ನಾವು ಇನ್ವೈಟ್ ಮಾಡಿಲ್ಲ, ನೀವೇ ಇನ್ವೈಟ್ ಮಾಡಿದ್ದು, ಹಾಗೆ ಹೀಗೆ ಅನ್ನೋ ಥರ ಒಂದು ಡೈಲಾಗ್ ಬಿಡ್ತವ್ರೆ. ಈ ಡೈಲಾಗ್ ಏನಕ್ಕೆ ಬಿಡ್ತವ್ರೆ ಅನ್ನೋದು ಅರ್ಥ ಆಗ್ತಿಲ್ಲ. ಆಸಿಫ್ ಯಾವುದೋ ಪಾಕಿಸ್ತಾನವನು ಇಂಡಿಯಾಗೆ ಬಂದಿರೋ ರೇಂಜಿಗೆ ಡೈಲಾಗ್ ಬಿಡ್ತಾನೆ. ಬಟ್ ಏನೂ ಇಲ್ಲದೆ ಜನಕ್ಕೆಲ್ಲ ಬಕೆಟ್ ಹಿಡ್ಕೊಂಡು ನುಗ್ಳುಕೊಂಡು ದೊಡ್ಡ ದೊಡ್ಡ ಸೀನಿಯರ್ PRO Sudhindra Venkatesh ಸರು ಮತ್ತು ನಾಗೇಂದ್ರ ಸರು ಇಂಥವ್ರಿಗೆಲ್ಲ ಹೆಂಗೆಂಗೋ ಅವ್ರದ್ದವ್ರದ್ದೇ ಒಳದಾರಿಗಳಲ್ಲಿ ಟಕ್ಕರ್ಗಳನ್ನು ಕೊಡ್ಕೊಂಡು ಬಂದು ನಾನು ದೊಡ್ಡ ಡಿಜಿಟಲ್ PRO ಅಂತಂದ್ಬಿಟ್ಟು ನಿಂತ್ಕೊಂಡಂಥ ವ್ಯಕ್ತಿ ಯಾರಂತ ಎಲ್ರಿಗೂ ಗೊತ್ತು. ಪ್ಲಸ್ ಈ ವ್ಯಕ್ತಿಯ ಚಾರಿತ್ರ್ಯನ ನಾನು ಬಿಚ್ಚಿಡ್ತಾ ಹೋದರೆ ಸಿಕ್ಕಾಪಟ್ಟೆ ಇದೆ. ಸುಮ್ಮನೆ ಈಗೇನು ಗೊತ್ತಾ, ಈ ಕೊಚ್ಚೆಗೆ ಕಲ್ಲೆಸೆದ್ರೆ ನಮಗೆ ಬೀಳೋದು ಅಂತಾರೆ. ಸೊ ಆ ಕೆಲಸನ ನಾನು ಮತ್ತೆ ಮಾಡೋಕ್ಕೋಗಲ್ಲ. ಸೊ ದಯವಿಟ್ಟು ನನ್ನೊಂದು ಹಂಬಲ್ ರಿಕ್ವೆಸ್ಟ್, ಯಾರ್ಯಾರಿದ್ದೀರಾ, ಈ ವ್ಯಕ್ತಿ ಅಂತ ಯಾರಿದ್ದಾನೆ, he is not any kind of authorised digital PRO. ಅವನ ಹತ್ರ ಯಾವುದೇ ಒಂದು ಎಲಿಜಿಬಿಲಿಟಿ ಇಲ್ಲ ಡಿಜಿಟಲ್ PROಗೆ. ಅವನೇನು PR course ಮಾಡ್ಕೊಂಬಂದಿಲ್ಲ. ಹೋಗ್ಬಿಟ್ಟು ಅವ್ನ ಕ್ವಾಲಿಫಿಕೇಷನ್ ಚೆಕ್ ಮಾಡಿ ಏನು ಮಾಡಿದ್ದಾನೆ ಅಂತ. ನಾವಾದರೂ qualified people. I'm a engineer, okay, and I'm a passionate anchor and I host my own show, okay. So ಅವನ ಹತ್ರ ಏನಿದೆ ಒಂದು ಸತಿ ಚೆಕ್ ಮಾಡಿಬಿಡಿ. ದಯವಿಟ್ಟು ಇಂಥವ್ರಿಗೆ ನೀವು PRO ಅಂತ ಅಂದ್ಕೊಂಡು ನೀವು ಮೋಸ ಹೋಗಬೇಡಿ. ಇವ್ರಿಗೆ PRO ಅಂತ ಪ್ರಮೋಷನ್ ಕೊಡೋದು, ಅವ್ರು ಆಮೇಲೆ ನಿಮ್ಮ ಹತ್ರ ಅದು ಎಷ್ಟೆಷ್ಟೋ ದುಡ್ಡುಗಳನ್ನು ಪೀಕೋದು, ದುಡ್ಡುಗಳ ಪೀಕಾದ್ಮೇಲೆ ಅವ್ರ ಯೂಟ್ಯೂಬ್ ಚಾನಲ್ಸ್ಗಳನ್ನು ಈಗ ಯಾರೋ ಹೊಸ್ಬ್ರಿರ್ತಾರೆ, ಅವ್ರಿಗೆ ಗುರು ನಿನ್ನ ಕೈ ಕಾಂಟೆಂಟ್ ಕೊಡಿಸ್ತಾ ಇದ್ದೀನಿ, ಕಾಂಟೆಂಟ್ ಸಿಗೋದೇ ದೊಡ್ಡದು ಬಾ ಅಂತ ಒಂದು 2,000 ರೂಪಾಯಿ ನಿಮ್ಮ ಹತ್ರ ಚಾರ್ಜ್ ಮಾಡ್ತಾರೆ. ಆ ಯೂಟ್ಯೂಬ್ ಚಾನಲ್ಗಳಿಗೆಲ್ಲ 500 ರೂಪಾಯಿ ಭಿಕ್ಷೆ ಥರ ಬಿಸಾಡ್ತಾರೆ ಕೆಲವ್ರಿಗೆ. ಇನ್ನು ಕೆಲವ್ರು ಕೊಡೋದೇ ಇಲ್ಲ, ನಿಂಗೆ ಸಿಕ್ಕಿದ್ದೇ ಚಾನ್ಸು, ನಿನ್ನ ಹತ್ರ ಸಬ್ಸ್ಕ್ರೈಬರ್ ಇಲ್ಲ, ಹಾಗೆ ಹೇಗೆ ಅಂದ್ಬಿಟ್ಟು. ಸೊ ಇಂಥ ವ್ಯಕ್ತಿಗಳನ್ನು ದಯವಿಟ್ಟು ನಾನು ಕೈ ಮುಗಿದು ಬೇಡ್ಕೊತೀನಿ, ಎನ್ಕರೇಜ್ ಮಾಡೋಕ್ಕೋಗ್ಬೇಡಿ. ಒಂದು ಟ್ಯಾಲೆಂಟೆಡ್ ಇರೋ ವ್ಯಕ್ತಿಗಳಿಗೆ ಆಪರ್ಚುನಿಟಿ ಕೊಡಿ, ಅಥವಾ ಈ ಸೀನಿಯರ್ PROಸ್ಗಳಿದ್ದಾರೆ ಅಂಥವ್ರಿಗೆ ಆಪರ್ಚುನಿಟಿ ಕೊಡಿ. ಫಾರ್ ಎಕ್ಸಾಂಪಲ್, ನಮ್ಮ ಹರೀಶ್ ಅರಸು ಅವರಿದ್ದಾರೆ, ಅವರು ಯಂಗ್ PRO ಆಗಿಬಿಟ್ಟು ಎಲ್ಲ ಮೀಡಿಯಾಸ್ಗಳನ್ನು ಕರೆಸ್ತಾರೆ, ಇದು ಮಾಡ್ತಾರೆ, ಕೆಲಸ ಮಾಡ್ತಾರೆ. ಸೊ ಅಂಥವ್ರಿಗೆ ದಯವಿಟ್ಟು ಅವಕಾಶವನ್ನು ಕೊಡಿ. ದಯವಿಟ್ಟು ಇಂಥವ್ರನ್ನ ದಯವಿಟ್ಟು ಪ್ರೋತ್ಸಾಹ ಮಾಡಬೇಡಿ, ಯಾಕಂದರೆ ಇವರೆಲ್ಲ ಗಿಮಿಕ್ಗಳು. ಸೊ ಗಿಮಿಕ್ಕಲ್ಲೇ ಬದುಕು ಜೀವನ ಸಾಗಿಸ್ತಾ ಇರುವಂಥ ವ್ಯಕ್ತಿಗಳು. ಸೊ ಇಂಥ ಗಿಮಿಕ್ ವ್ಯಕ್ತಿಗಳಿಗೆ ಕೈ ಮುಗಿದು ನಿಮ್ಮ ಹತ್ರ ಕೇಳ್ಕೊತಿದ್ದೀನಿ, ದಯವಿಟ್ಟು ಪ್ರೋತ್ಸಾಹ ಮಾಡಬೇಡಿ. ಸೊ ಈ ಥರದ್ದೊಂದು ಇನ್ಸಿಡೆಂಟ್ ನನಗೆ ಒಂದು ಇವೆಂಟಲ್ಲಿ ಆದಾಗ ಭಾಳ ಬೇಸರ ಆಗುತ್ತೆ. ಯಾಕಂತಂದರೆ ನನಗೆ ಒಫಿಷಿಯಲ್ ಇನ್ವೈಟ್ ಬಂದು ನಾನು ನಿಮಗೆಲ್ಲ ಪ್ರೂಫ್ ತೋರಿಸಿದ್ದೀನಿ, ಅದಾದಮೇಲೆ <coughs> ನಾನು ಬಂದಿದ್ದು ಇವೆಂಟ್ಗೆ. ಹಾಗಾದ್ಮೇಲೂ ಅವರು ಆ ಥರ ಒಂದು ಮಾತಾಡಿರೋದು, ಅಲ್ಲಿ ಬಂದು ನನ್ನನ್ನು ಇಂಟ್ರಪ್ಟ್ ಮಾಡಿರೋದು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. But nevertheless, it's my responsibility to say how the film is, and trust me guys, this is one of the amazing and different sort of film I have ever watched. And ಇದೊಂಥರ edge of the seat experience ನಿಮಗೆ ಕೊಡೋದು ಈ ಸಿನಿಮಾ. ಲೈಕ್ ನಿಮ್ಗೆ ಹೇಳ್ತೀನಿ ನೋಡಿ, ಇದರಲ್ಲಿ I need to seriously go through the director, ಅವ್ರನ್ನೆಲ್ಲ ನಾನು ಗೋ ಥ್ರೂ ಆಗಬೇಕು. I can't remember the names of couple of people, but you know Keshav Murthy, he is the director. So <clears throat> ಅವರ ಒಂದು writing style and first two ಇದರಲ್ಲಿ ತ್ರೀ ಡಿಫ್ರೆಂಟ್ ಸ್ಟೋರೀಸ್ ಇದೆ. This is not a spoiler, but yet <coughs> three different stories ಇದೆ. ಆ ತ್ರೀ ಡಿಫ್ರೆಂಟ್ ಸ್ಟೋರೀಸು ಎಂಡ್ಗೆ ಕಂಬೈನ್ ಆಗುತ್ತೋ ಆಗಲ್ವೋ ಅನ್ನೋದು ನೀವು ಥಿಯೇಟ್ರಿಗೆ ಬಂದು ನೋಡಬೇಕು. I am keeping the suspense out, but yet it's an engaging film. I just loved <coughs> this ಫಿಲಮ್ನ. I mean, ಈ ಫಿಲಮ್ಮಿನ ಕ್ರಿಯೇಟಿವ್ ಸೆನ್ಸು ನನಗೆ ತುಂಬ ಇಷ್ಟ ಆಯಿತು. ಈ ಫಿಲಮ್ಮಲ್ಲಿ like the first story for me is like ಆ ಸ್ಪ್ಲೆಂಡರು, ಆ bike, that was very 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 engaging. ತುಂಬ ಡಿಫ್ರೆಂಟ್ ಆಗಿತ್ತು. ಮತ್ತು ಆ ಫಸ್ಟು ಸೆಕೆಂಡ್ಗೆ ಹೋದಾಗ ಲಿಟ್ರಲಿ ನಂಗೆ ಟ್ರಾನ್ಸಿಷನ್ ಗೊತ್ತಾಗಿಲ್ಲ. ಆ್ಯಂಡ್ the second ಸ್ಟೋರಿದು I like the pair, Apoorva ಮತ್ತು ಇನ್ನೊಬ್ಬರು ಏನು ಆ್ಯಕ್ಟ್ ಮಾಡಿದ್ದಾರೆ, those two pairs was Madhusudan. So ಅವರಿಬ್ಬರ ಪೇರಿಂಗ್ ನನಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನಿಸ್ತು. ಮತ್ತು ಫಸ್ಟ್ ಇದರಲ್ಲಿ the character Iqbal ಅಂತ, I think ಪ್ರವೀಣ್ ಪ್ರದೀಪ್ ಶೆಟ್ಟಿನೋ ಯಾರೋ ಆ್ಯಕ್ಟ್ ಮಾಡಿದ್ದಾರೆ, ಪ್ರಸಾದ್ ಶೆಟ್ಟಿ ಅನಿಸುತ್ತೆ. So <clears throat> he has acted and see, ನಿಮಗೆ ಕಣ್ಣಿದ್ದು ಕಣ್ಣಿಲ್ಲದೆ ಆ್ಯಕ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. So in the similar way, when you are physically actually okay and you want to act physically not okay is a challenging job, and I think he has done that job extremely well, and good job, man. I don't have any comments on it. ತುಂಬ ಚೆನ್ನಾಗಿ ಮಾಡಿದ್ದಾರೆ. And <coughs> coming to the third story, Jennifer ಪಾತ್ರ ತುಂಬ ಚೆನ್ನಾಗಿತ್ತು. ಮತ್ತು I like the whole, ಏನಂತಾರೆ, screenplay of the story ಇದೆಯಲ್ಲ, ಥರ್ಡ್ ಸ್ಟೋರಿನೇ ಒಂದು ಫಿಲಮ್ ರೇಂಜಿಗಿತ್ತು. ಸಮ್ಟೈಮ್ಸ್ it's like ಯಾರೋ ಒಬ್ಬರು ಹಾಸಿಗೆ ಒಳಗೆ ತೂರಿದ್ರೆ ಇನ್ನೊಬ್ಬರು ರಂಗೋಲಿ ಒಳಗೆ ತೂರ್ತಾರೆ ಅಂತಾರಲ್ಲ, ಸೊ ಆ ಥರ. So it was very different, man. Like, there is the describing this film is very very difficult, but it's worth the watch ಅಂತಾರಲ್ಲ, 100% it's worth the watch. And ನಾನು ಕನ್ನಡಿಗರಲ್ಲಿ ಕೈ ಮುಗಿದು ಬೇಡ್ಕೊಳ್ಳೋದಷ್ಟೇ. I think ಎರಡು ಮೂರು ಸಿನಿಮಾಗಳು, ಬಿಗ್ ಹೀರೋ ಸಿನಿಮಾಗಳೇ, ಈಗ ಒಂದು ರೇಂಜಿಗೆ ಬಿಗ್ ಹೀರೋ ಸಿನಿಮಾಗಳೇ 10ನೇ ತಾರೀಕು ರಿಲೀಸ್ ಆಗ್ತದೆ. ಬಟ್ ಅದನ್ನು ನೋಡಿ, ಅದ್ರ ಜೊತೆಗೆ ಈ ಥರದ ಒಂದು ಹೊಸ ಪ್ರಯತ್ನಗಳನ್ನು ಕನ್ನಡ ಜನತೆ ದಯವಿಟ್ಟು ಸಪೋರ್ಟ್ ಮಾಡಿ. I think when you support these small films, only then a new directors can come. ಹೊಸ ಆ್ಯಕ್ಟ್ರುಗಳು ಒಂದಿಷ್ಟು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ, ಅವ್ರಿಗೊಂದಿಷ್ಟು ಎಕ್ಸ್ಪೋಸರ್ ಸಿಗುತ್ತೆ. ಸೊ ಇದೊಬ್ಬ ನಿರೂಪಕನಾಗಿ ಅಥವಾ ಒಬ್ಬ ರಿವ್ಯೂವರ್ ಆಗಿ ಮಾತ್ರ ಹೇಳ್ತಿಲ್ಲ, ಒಬ್ಬ ನನಗೆ ಆಸ್ಪಿರೇಷನ್ ಯಾವಾಗಲೂ ನಟನಾಗಬೇಕಂತಿರೋದು. ಸೊ ಆದ್ದರಿಂದ it's always a good attempt for audience to come and watch this different kind of movie. But one thing ನಾನು ಹೇಳ್ತೀನಿ, this is not, I have never seen a movie like this. ಇದು ಯಾವುದು, ಈಗ ಹೆಂಗೆ ನೀವು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ ಹಿಂದೆ ನೋಡಿದಾಗ, ಗುರು ಇದು ಯಾವುದು ಸ್ಕ್ರಿಪ್ಟೆಡ್ ಕಾಪಿ ಅಲ್ಲ ಅನಿಸ್ತು, ನಿಮ್ಗೆ ಅದೇ ಫೀಲಿಂಗ್ ಬರುತ್ತೆ. ಇದು ಯಾವ ಸ್ಕ್ರಿಪ್ಟಿನ ಕಾಪಿನೂ ಅಲ್ಲ, ಯಾವುದೇ ಲ್ಯಾಂಗ್ವೇಜಲ್ಲೂ ಈ ಥರದ್ದು ಫಿಲಮ್ ಇಲ್ಲ. So I think this is the first time I am seeing a film of this genre, and trust me, it would be the greatest and most memorable experience if you guys go and watch this particular film. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಆ್ಯಂಡ್ ಆದ್ದರಿಂದ ನೀವು ಥಿಯೇಟ್ರ್ ಒಳಗೆ ಹೋಗ್ತಾ ಬರ್ತಾ ನೀವೇನೇನು ತೊಗೊಂಡೋಗಿದ್ದೀರಾ, ಫೋನ್ ಇರ್ಬೋದು, ಬ್ಯಾಗ್ ಇರ್ಬೋದು, ಎಲ್ಲನೂ ತುಂಬ ಸೇಫಾಗಿ ಇಟ್ಕೊಳ್ಳಿ. Because ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನೋದು ಯಾವ ರೇಂಜಿಗಿರುತ್ತೆ ಅಂತಂದರೆ you can't even imagine. ಒಂದೊಂದು ಒಂದೊಂದು ಸೆಕೆಂಡಲ್ಲಿ ಮಾಯ ಆಗೋಗ್ಬಿಡುತ್ತೆ ಥಿಂಗ್ಸು. ಪ್ಲಸ್ ನನಗೆ ಸೆಕೆಂಡ್ ರೊಮ್ಯಾಂಟಿಕ್ ಸ್ಟೋರಿ ಅಂತೂ ಬಟ್ ಒಂದೇ ಒಂದೇ ಒಂದು ಒಂದೇ ಒಂದು ಸ್ಪಾಯ್ಲರ್ ಬಿಟ್ಕೊಟ್ಬಿಡ್ತೀನಿ ನಾನು, ಯಾಕಂದರೆ ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಗುರುವೇ. ಅದು ಏನಂತ ಹೇಳೋದು ಅಂತ ಗೊತ್ತಿಲ್ಲ. ಸೆಕೆಂಡ್ ಸ್ಟೋರಿಯಲ್ಲಿ ಅನಿಸುತ್ತೆ ಇವರಿಬ್ಬರದ್ದು ಒಂದು ರೊಮ್ಯಾನ್ಸ್ ಆಗುತ್ತೆ, ಅಂದರೆ ಇವ್ರಿಗೆ ರೊಮ್ಯಾಂಟಿಕ್ ಫೀಲ್ ಆಗುತ್ತೆ. ಸೊ ಒಂದು ಕೆನ್ನೆಗೆ ಹೊಡಿತಾಳೆ Apoorva will hit the hero on the chin, and then there will be a exchange of feelings, and after that at one point they feel ನಮ್ಗನ್ಸುತ್ತಲ್ಲ romantic feeling, physical infatuation ಅನ್ಸುತ್ತೆ ಗೊತ್ತಾ, ಅದು ಅವ್ರಿಗೆ ರೋಡ್ ಮೇಲೆ ಅನಿಸುತ್ತೆ. But when they feel that on the road, see Apoorva will see glass door, a nice house there, and then when she sees that, this guy will also see that place, and suddenly ಇಬ್ಬರು ಅಲ್ಲಿಂದ ಮಾಯ ಆಗ್ಬಿಟ್ಟು ಆ ಹೌಸ್ ಬೆಡ್ರೂಮ್ ಒಳಗಡೆ ಹೋಗ್ಬಿಟ್ಟು ರೊಮ್ಯಾನ್ಸಿಗೆ ಸ್ಟಾರ್ಟ್ ಮಾಡ್ತಾರೆ. ಕರ್ಟನ್ಸ್ ಎಲ್ಲ ಡೌನ್ ಆಗ್ಬಿಡುತ್ತೆ. ವಾ ಫಕ್, what the hell ಅನಿಸ್ತು ಬ್ರೋ ನನಗೆ. I mean, what an imagination man, hats off to the director. I just loved it. But ಅದಾದಮೇಲೆ ಅವ್ರು ಹೆಂಗೆ ಎಸ್ಕೇಪ್ ಆಗ್ಬಿಟ್ಟು ಹೊರಗಡೆ ಬಂದರು ಅನ್ನೋದು ಎಕ್ಸೈಟ್ಮೆಂಟ್ ಇನ್ನೂ ಕಾಡ್ತೈತೆ ನನಗೆ. ಬಟ್ ಸ್ಟಿಲ್ ಹೆಂಗೆ ಒಳಗೆ ಹೋಗಿರ್ತಾರೆ ಹಾಗೆ ಹೆಂಗೋ ಎಸ್ಕೇಪ್ ಆಗಿ ಹೊರಗಡೆ ಬಂದಿರ್ತಾರೆ ಬಿಡಿ. ಬಟ್ ಅಲ್ಲಿಂದ ಡೈರೆಕ್ಟಾಗಿ ಸಾಂಗ್ ಏನೋ ಹೋಗುತ್ತೆ, ಟ್ರಾನ್ಸಿಷನ್ ಶಿಫ್ಟ್ ಆಗುತ್ತೆ. ಆ್ಯಂಡ್ ಎರಡು ಸಾಂಗ್ ಏನೋ ಇದೆ ಅನಿಸುತ್ತೆ. Even that is very <coughs> very very cool, amazing. <coughs> ನನಗೆ ಇವತ್ತು ಹುಷಾರಿರಲಿಲ್ಲ, but still I made an attempt to watch this particular film, and thank you for the invite, Madhusudan ಅವರೇ. I think I am happy that I came and watched one good film today. I wish you all the best. And ಕನ್ನಡದ ಜನತೆ ದಯವಿಟ್ಟು ಇಲ್ಲಿ ನೋಡ್ಕೋಬೇಡಿ, releasing on 10th January 2025. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ. ಈ ಫಿಲಮನ್ನು ದಯವಿಟ್ಟು ಹೋಗ್ಬಿಟ್ಟು ಥಿಯೇಟ್ರಲ್ಲೇ ನೋಡಿ. The theatrical experience is the best experience. And ನೀವು ಥಿಯೇಟ್ರಲ್ಲಿ ನೋಡೋದ್ರಿಂದ ಇನ್ನೊಂದಿಷ್ಟು ಜನ ಆರ್ಟಿಸ್ಟ್ಗಳಿಗೆ ಪ್ರೋತ್ಸಾಹ ಆಗುತ್ತೆ, ಇನ್ನೊಂದಿಷ್ಟು ಜನ ಡೈರೆಕ್ಟರ್ಗಳು ಹೊಸ ಸ್ಕ್ರಿಪ್ಟ್ಸ್ಗಳನ್ನು ಬರೀತಾರೆ, ಇನ್ನೊಂದಿಷ್ಟು ಪ್ರತಿಭೆಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಮುಂದೆ ಬರ್ತವೆ ಅಂತ ಹೇಳ್ತಾ ನನ್ನ ರಿವ್ಯೂ ವೀಡಿಯೋನ ಮುಗಿಸ್ತಾ ಇದ್ದೀನಿ. ರಿವ್ಯೂ ಇಷ್ಟವಾದಲ್ಲಿ ದಯವಿಟ್ಟು ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಫಿಲಮ್ ಟೀಮ್ ಅವರೇ, ಸ್ಟಾರ್ಟಿಂಗ್ 7 ನಿಮಿಷ ಮಾತಾಡಿರೋದು ನಿಮಗಲ್ಲ, ದಯವಿಟ್ಟು ಹೊಟ್ಟೆಗೆ ಹಾಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.